ಇವತ್ತು ಇನ್ನೊಂದು, ಇವತ್ತು ಅರುಣ್ ಕುಮಾರ್ ಪಾಟೀಲ್ ಅವ್ರು ನಾ ಮಾಡಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂತ ಮಾಜಿ ಶಾಸಕರು ಹಾಗೂ ತಂದೆಯವರ ಸಮಾನರಾದ ಎಮ್ ಐ ಪಾಟೀಲರು. ಎಮ್ I M I Patil ಬಗ್ಗೆ ನನಗೆ ಅಪಾರವಾದ ಗೌರವ. ಅವ್ರು ಎಲ್ಲೇ ಲಗ್ನದಾಗ ಸಿಗಲಿ ಮತ್ತೆಲ್ಲೇ ಯಾವುದೇ ಯಾವುದೇ ಸ್ಥಾನದಾಗ ಸಿಕ್ಕರೂ ಕೂಡ ನಾನು ಕಾಲಿಗೆ ನಮಸ್ಕಾರ ಮಾಡ್ತಿದ್ದೆ. ದೊಡ್ಡ ಹಿರಿಯ ಶಾಸಕರಂತಂತೇಳಿ ಎಲ್ಲೇ ಒಂದು ಎಲ್ಲೇ ಸಿಕ್ಕರೂ ಕೂಡ ನಾನು ನಮಸ್ಕಾರ ಮಾಡ್ತಿದ್ದೆ ಅವರಿಗೆ. ಅವರು ನನ್ನ ಬಗ್ಗೆ ಬಹಳ ಕಾಳಜಿ ವಹಿಸಿ ಬಹಳ ಒಳ್ಳೆಯ ಒಂದು ಕಾಳಜಿಲಿಂದ ಮಾತಾಡ್ತಿದ್ರು. ಒಳ್ಳೆ ನನ್ನ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಇತ್ತು ಅವರಿಗೆ. ಅದಕ್ಕಾಗಿ ಇವತ್ತು ಇವತ್ತು ಅವರು ನನ್ನ ಮಗನಿಗೆ ಮಾಡಲಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ತಾ ಅಂದರು. ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಅಲ್ಲಮಪ್ರಭು ಪಾಟೀಲ ಇವ್ರೇನು ಮಾಡ್ತಾ ಇದ್ರು ಅವಾಗ? ಇವರು ಅನ್ಬೋದಾಗಿತ್ತಲ್ಲ, ಮುಲ್ಗಿಯವ್ರು ಮಾಡಲಿಲ್ಲ, ಅದು ಇರ್ಲಿಲ್ಲ ಅಂದ್ರೆ ಆ ಕಟ್ ಆದರೆ ನಾನು ಕೂಡ ರಾಜೀನಾಮೆ ಕೊಡ್ತೀನಿ ಅಂತಂತೇಳಿ ಇವ್ರು ಅನ್ಬೇಕಾಗಿತ್ತಲ್ಲ. ಯಾಕಂದಿಲ್ಲ ಯಾಕಂದಿಲ್ಲ ಇವರು ಅಲ್ಲಮಪ್ರಭು ಪಾಟೀಲ? ಎಷ್ಟು ಸ್ವಾರ್ಥಿ ಅಲ್ಲಮಪ್ರಭು ಪಾಟೀಲ. ಆ ತಮ್ಮ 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 ಅಂತ ಹೇಳ್ತಿ, ಸುಮಾರು ಎರಡು ಸಲ ನಾನು ನಿನ್ನ ಲೆಕ್ಕ ಹಗಲು ರಾತ್ರಿ ದುಡಿದು ನಿನಗೆ ಶಾಸಕನಾಗಿ ಮಾಡಿದ್ದೆವು, ನೀ ಯಾಕಂದಿಲ್ಲಪ್ಪ? ಇನ್ನೂ ತಪ್ಪಿಲ್ಲ. ನಾಳೆ ಚೀಫ್ ಮಿನಿಸ್ಟರ್ ರಾಜೀನಾಮೆ ಲೆಟರ್ ಕೊಡ್ಲಿ ಅಲ್ಲಮಪ್ರಭು, ಕೊಡ್ಲಿ ನಾಳೆ ಅಲ್ಲಮಪ್ರಭು ಪಾಟೀಲ ರಾಜೀನಾಮೆ ಕೊಟ್ಟು, ನಾನು ರಾಜೀನಾಮೆ ರೀ ಮುಲ್ಗಿಯವ್ರಿಗೆ K K R T C ಮಾಡಿದ್ರಿ, ಅವ್ರಿಗೆ ಕಂಟಿನ್ಯೂ ಮಾಡಿದ್ರೆ ಸ ಮತ್ತ ಇಲ್ಲಾಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂದ್ರೆ ರಾಜೀನಾಮೆ ಲೆಟರ್ ಮುಟ್ಟಿಸ್ಲಿ ಸಿ ಎಮ್ಗ.